ನಿಮಗೆ ಒಂದು ರೀತಿಯ ಮೆಚುರಿಟಿ ತುಂಬ ಚೆನ್ನಾಗಿದೆ. ಯಾರ ಬಗ್ಗೆ ಹೆಂಗೆ ಮಾತನಾಡಬೇಕು, ಹೆಂಗೆ ನಡ್ಕೊಳ್ಬೇಕು, ಯಾರ ಜೊತೆ ಹೆಂಗೆ ಹೆಂಗಿರಬೇಕು ಅನ್ನುವಂಥ ಒಂದು ದೃಢವಾದಂಥ ನಿರ್ಧಾರ ಇದೆಯಲ್ಲ, ಅದೇ ಉತ್ತಮವಾದಂಥ ಲಾಭ ನಿಮಗೆ. ಅದರಿಂದ ಅದನ್ನು ಕಂಟಿನ್ಯೂ ಮಾಡಿ. ಯಾರ ಜೊತೆನೂ ಗಲಾಟೆಗೊಳ್ಬೇಡಿ, ಯಾರ ಜೊತೆನೂ ಶತ್ರುತ್ವ ಬೆಳೆಸ್ಕೊಳಕ್ಕೆ ಹೋಗಬೇಡಿ. ಯಾವುದೋ ಒಂದು ವ್ಯಕ್ತಿಗಳು ಆಗಲೇ ಹೊಟ್ಟೆ ಉರಿ ಪಡ್ತಾರೆ, ನಿಮಗೆ ಮೇಲೆ ದೃಷ್ಟಿ ಆಗ್ತಾರೆ, ನಿಮ್ಮ ಬಗ್ಗೆ ಇನ್ನೊಂದು ಇಲ್ಲ ಸಲದ ಊಹಾಪೋಹಗಳನ್ನು ಹರಡ್ತಾರೆ. ಇದೆಲ್ಲವೂ ಜಾಸ್ತಿ ಆಗ್ತಾ ಇರ್ತದೆ. ಕೆಲವು ದಿನಗಳ ಕಾಲ ಇರುತ್ತೆ, ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುತ್ತೆ. ನಾನು ಈಗಲೇ ಹೇಳ್ಬಿಡ್ತೀನಿ. ಈಗ ಶ್ರೀಮತಿ ರಾಮಾನುಜಾಚಾರ್ಯ ಅನ್ನ ಇದು October ತಿಂಗಳು ಮಾಸ ಭವಿಷ್ಯ. Makara ರಾಶಿಗೆ ನೋಡಬೇಕಂತ ಅಂದಾಗ Makara ರಾಶಿಯವರಿಗೆ ನೋಡಿ ಸಾಡೆ ಸಾತ್ ಬದಲಾವಣೆ ಆಯಿತು. ಮೂರನೇ ಮನೆಯಲ್ಲಿ ಶನಿ ಬಂದಾಗ ಯೋಗ ಫಲವನ್ನು ತಂದು ಕೊಡ್ತಾರೆ. ಶನಿ ಶನಿ ಯೋಗ ಫಲ ಚೆನ್ನಾಗಿದೆ ನಿಮಗೆ. ಅಲ್ಲಿಂದ ನಂತರದಲ್ಲಿ ಸಪ್ತಮ ದೃಷ್ಟಿ, ಗುರುವಿನ ನೇರ ದೃಷ್ಟಿ Makara ರಾಶಿ ಮೇಲೆ ಬೀಳುತ್ತೆ. ಅಷ್ಟಮದಲ್ಲಿ ಕೇತುಗ್ರಹ ಉಳಿತನ್ನು ಮಾಡ್ತಾರೆ. ನವಮ ಸ್ಥಾನದಲ್ಲಿ ಶುಕ್ರಗ್ರಹ, ಶುಕ್ರನ ಯೋಗ ಫಲ, ಕೇತು ಮತ್ತು ಶನಿಯ ಯೋಗ ಫಲ Makara ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಶನಿ ಗುರುವಿನ ದೃಷ್ಟಿ ಚೆನ್ನಾಗಿಲ್ಲ. ಗುರುವಿನ ದೃಷ್ಟಿ ಚೆನ್ನಾಗಿಲ್ಲದೆ ದಶಮ ಸ್ಥಾನದಲ್ಲಿ ಕುಜ ಮತ್ತು ಬುಧ, ರವಿ ಇವೆಲ್ಲವೂ ಸಹ ಇರೋದ್ರಿಂದ ಒಂದು ರೀತಿಯಾದ ಮಿಶ್ರ ಫಲವನ್ನು ಕಾಣುವಂಥದ್ದು Makara ರಾಶಿಯವರಿಗೆ ಇರುತ್ತೆ. ಅಂದರೆ ಗುರುವಿನ ಬಲ ಇಲ್ಲದಲ್ಲಿಗೆ ಬಾ ಯಾವಾಗಲೂ ಸಹ ದೃಷ್ಟಿ ಆಗುತ್ತೆ. ನಿಮ್ಮನ್ನು, ನಿಮ್ಮ ಬೆಳವಣಿಗೆ, ನಿಮ್ಮ ಒಡನಾಟ, ನಿಮ್ಮ ಕೈ ಕೆಲಸ ಕೈಂಕರ್ಯಗಳು ಇದೆಲ್ಲವೂ ನೋಡಿದಾಗ ಸುಮ್ಮ ಸುಮ್ಮನೆ ದೃಷ್ಟಿ ಆಗ್ತಾರೆ. ಸುಮ್ಮ ಸುಮ್ಮನೆ ನಿಮ್ಮ ಬಗ್ಗೆ ಅದು ಇದು ಮಾತನಾಡ್ತಿರ್ತಾರೆ. ಅವನಿಗೇನಪ್ಪ ಬಳಯ ಅನ್ನುವಂಥ ವಾತಾವರಣ ಬೆಳೆಸ್ಕೊಳ್ತಿರ್ತಾರೆ. ಮಿತ್ರನೂ ಶತ್ರುನಾಗ್ತಾನೆ. ಈ ರೀತಿಯಾದ ವಾತಾವರಣಗಳು, ಮೂರನೇ ವ್ಯಕ್ತಿಗಳ ಮಾತುಗಳನ್ನು ಕೇಳಿ ನಂಬುವಂಥ ಜನಗಳು ಜಾಸ್ತಿ ಆಗ್ತಾರೆ. ಹಾಗೆ ಚಿಂತನೆಯನ್ನು ಮಾಡಬೇಕಾಗ್ತದೆ. ಅದ್ಮೇಲೆ ವ್ಯವಹಾರ ಸಲೀಸಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ಹಣಕಾಸಿನ ವ್ಯವಹಾರ ನಡ್ಕೊಂಡು ಹೋಗ್ತಾ ಇರ್ತದೆ. ಮಾಡುವಂಥ ಕೆಲಸದ ಲಾಭ ಚೆನ್ನಾಗಿ ಹೋಗ್ತಾ ಇರುತ್ತೆ. ಮಾಡುವಂಥ ಇನ್ನೊಬ್ಬರ ಮಾತುಗಳಿಗೆ ಕಿವಿಗೊಡದೆ ನಮ್ಮ ಕೆಲಸವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಮಠ ಆಯಿತು, ನಮ್ಮ ಕೆಲಸ ಆಯಿತು, ಇನ್ನೊಂಥರ ಮಾಡ್ಕೊಂಡು ಹೋಗುವಂಥ ಕೆಲಸದ ನಿಮ್ಮ ಭಾಳ ಮಗ್ನರಾಗಿರ್ತೀರಿ. ಅದು ನಿಮಗೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ಮತ್ತು ಅಲ್ಲಿ ನಿಮಗೆ ಒಂದು ರೀತಿಯ ಮೆಚುರಿಟಿ ತುಂಬ ಚೆನ್ನಾಗಿದೆ. ಯಾರ ಬಗ್ಗೆ ಹೆಂಗೆ ಮಾತನಾಡಬೇಕು, ಹೆಂಗೆ ನಡ್ಕೊಳ್ಬೇಕು, ಯಾರ ಜೊತೆ ಹೆಂಗೆ ಹೆಂಗಿರಬೇಕು ಅನ್ನುವಂಥ ಒಂದು ದೃಢವಾದಂಥ ನಿರ್ಧಾರ ಇದೆಯಲ್ಲ, ಅದು ನಿಮಗೆ ಉತ್ತಮವಾದಂಥ ಒಂದು ತಿಳುವಳಿಕೆ. ಆ ತಿಳುವಳಿಕೆಯಿಂದ ಯಾರ ಜೊತೆ ಎಷ್ಟೆಷ್ಟು ಮಾತನಾಡಬೇಕು, ಯಾರ ಜೊತೆ ಹೆಂಗೆ ಹೆಂಗಿರಬೇಕು, ಇಷ್ಟು ಚೆನ್ನಾಗಿ ತಿಳ್ಕೊಂಡಿರೋದು ನಿಮಗೆ ಉತ್ತಮವಾದಂಥ ಲಾಭ ನಿಮಗೆ. ಅದರಿಂದ ಅದನ್ನು ಕಂಟಿನ್ಯೂ ಮಾಡಿ. ಯಾರ ಜೊತೆನೂ ಗಲಾಟೆಗೊಳ್ಬೇಡಿ, ಯಾರ ಜೊತೆನೂ ಶತ್ರುತ್ವ ಬೆಳೆಸ್ಕೊಳಕ್ಕೆ ಹೋಗಬೇಡಿ. ಮಾಡುವಂಥ ಕೆಲಸದಲ್ಲಿ ಯಾರ ಜೊತೆನೂ ಸಹ ಜಾಸ್ತಿ ಮಿಂಗಲ್ ಆಗಬೇಡಿ. ಜಾಸ್ತಿ ಯಾವುದು ಭಾಳ ಸ್ನೇಹ, ಅವನೇನೋ ಹೇಳ್ಬಿಟ್ಟ, ನಾನು ಹೊಗಳದ ಬಿಟ್ಟ ಅಂದ್ಬಿಟ್ಟು ನಾವು ಜೊತೆ ಜಾಸ್ತಿ ಸಂಪರ್ಕಗಳನ್ನು ಇಟ್ಕೊಳಕ್ಕೆ ಹೋಗಬಾರ್ದು. ಅದನ್ನು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಮತ್ತು ನಿಮಗೆ ಮಿತ್ರನು, ನಾನು ಆಗಲೇ ಹೇಳ್ದಲ್ಲ, ಶತ್ರುವೂ ಸಹ ಮಿತ್ರನಾಗುವಂಥ ಸಾಧ್ಯತೆಗಳು ಜಾಸ್ತಿ. ಯಾಕೆಂದರೆ ಅಷ್ಟಮದಲ್ಲಿ ಕೇತು ಬಂದಾಗ ಅದು ಯೋಗವನ್ನು ತಂದುಕೊಡುತ್ತೆ ನಿಮಗೆ. ನಿಮ್ಮ ಬಗ್ಗೆ ಬೇರೆಯವರ ಅವಹೇಳನವಾಗಿ ಮಾತನಾಡಿದರೂ ಸಹ ನಿಮ್ಮ ಮೇಲೆ ನಂಬಿಕೆ, ನಿಮ್ಮ ಮೇಲಿರುವಂಥ ಪ್ರೀತಿ ವಾತ್ಸಲ್ಯದಿಂದ ನಿಮ್ಮ ಜೊತೆಯಲ್ಲಿ ಜಾಸ್ತಿ ಪ್ರೇ ಸ್ನೇಹ ಮತ್ತು ಉತ್ತಮವಾದಂಥ ಬ ನಡವಳಿಕೆ, ಉತ್ತಮವಾದಂಥ ಬಾಂಧವ್ಯ ಇದೆಲ್ಲವೂ ಸಹ ಬೆಳ್ಕೊಳ್ಳುವಂಥ ವಾತಾವರಣ ಈ ಕೇತುವಿಂದ ಬರುತ್ತೆ. ಶುಕ್ರನ ಯೋಗ ಫಲ ಚೆನ್ನಾಗಿದೆ, ಶನಿಯ ಯೋಗ ಫಲ ಚೆನ್ನಾಗಿದೆ, ತಂದೆಯಿಂದ ಉಡುಗೊರೆ ಸಿಗುವಂಥದ್ದು, ಕುಟುಂಬದಲ್ಲಿ ಸೌಹಾರ್ದತೆ, ಕುಟುಂಬದಲ್ಲಿ ಉತ್ತಮವಾದಂಥ ಬೆಳವಣಿಗೆ, ತಂದೆ ತಾಯಿ ಮಡದಿ ಮಕ್ಕಳ ಜೊತೆಯಲ್ಲಿ ಉತ್ತಮವಾದಂಥ ಬೆಳವಣಿಗೆ, ಬಾಂಧವ್ಯತೆ ಚೆನ್ನಾಗಿರುತ್ತೆ. ಮೂರನೇ ವ್ಯಕ್ತಿ ಏನಾದ್ರು ಬೇಕಾದ್ರೂ ಅನ್ಕೊಳ್ಳಿ, ಅದು ಬೇಕಾಗಿಲ್ಲ, ನಮಗೆ ಚೆನ್ನಾಗಿದೆ. ಆದರೆ ನಿಮ್ಮ ಬೆಳವಣಿಗೆ, ನಿಮ್ಮ ಒಂದು ವ್ಯವಹಾರ, ಹಣಕಾಸಿನ ಇದು, ನಿಮ್ಮ ಅಭಿವೃದ್ಧಿ ಇದೆಲ್ಲವೂ ಕಂಡು ಯಾವುದೋ ಒಂದು ವ್ಯಕ್ತಿಗಳು ಆಗಲೇ ಹೊಟ್ಟೆ ಉರಿ ಪಡ್ತಾರೆ, ನಿಮಗೆ ಮೇಲೆ ದೃಷ್ಟಿ ಆಗ್ತಾರೆ, ನಿಮ್ಮ ಬಗ್ಗೆ ಇನ್ನೊಂದು ಇಲ್ಲ ಸಲದ ಊಹಾಪೋಹಗಳನ್ನು ಹರಡ್ತಾರೆ, ಇದೆಲ್ಲವೂ ಜಾಸ್ತಿ ಆಗ್ತಾ ಇರ್ತದೆ. ಕೆಲವು ದಿನಗಳ ಕಾಲ ಇರುತ್ತೆ, ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುತ್ತೆ. ನಾನು ಈಗಲೇ ಹೇಳ್ಬಿಡ್ತೀನಿ. ಈಗ ಸಪ್ತಮದಲ್ಲಿರುವಂಥ ಗುರು ಏನಾಗ್ತಾರೆ, ನೆಕ್ಸ್ಟು ಅಷ್ಟಮಕ್ಕೆ ಬರ್ತಾರೆ. ಅಷ್ಟಮಕ್ಕೆ ಬಂದರೆ ಇನ್ನೂ ಕಷ್ಟವೇ ಆಗ. ಆದ್ದರಿಂದ ಅದೇ ಇದು ಇವರೆಲ್ಲರೂ ಸಹ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಿಮಗೆ ಎಲ್ಲರೂ ಸಹ ಈ ಥರದ ವಾತಾವರಣ ಹೊಟ್ಟೆ ಉರಿ ಪಡುವಂಥವರು, ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥವ್ರು, ನಿಮ್ಮ ಬೆಳವಣಿಗೆ ನೋಡಿ ಹೊಟ್ಟೆ ಉರಿ ಪಡುವಂಥವರು, ಇದೆಲ್ಲವೂ ಸಹ ಒಂದಲ್ಲ ಒಂದು ಸುಮ್ಮ ಸುಮ್ಮನೆ ಊಹಾಪೋಹಗಳನ್ನು, ಹೊಟ್ಟೆಉರಿ ಮಾತುಗಳನ್ನು ಆಡುವಂಥವ್ರು ಸಿಗ್ತಲೇ ಇರ್ತಾರೆ. ಇದ್ರ ಬಗ್ಗೆ ಚಿಂತನೆ ಮಾಡದೆ ನಮ್ಮ ಕೆಲಸ, ನಮ್ಮ ಕಾರ್ಯ, ನಮ್ಮ ವ್ಯವಹಾರಗಳು ಇದನ್ನ ಮೇಲೆ ನೋಡ್ಕೊಂಡು ಹೋಗ್ತಾ ಇರಬೇಕು. Makara ರಾಶಿಯವರು ಅನುಕೂಲವಾಗುತ್ತೆ. ರಾಶ್ಯಾಧಿಪತಿ ಬಂದು ಶನಿಯೇ ಆಗಿರ್ತಾರೆ, ಶನಿಯೇ ಯೋಗ ಫಲದಲ್ಲಿದ್ದಾರೆ. ಶನಿ ನಮಗೆ ಯೋಗ ಫಲದಲ್ಲಿ ರಾಶ್ಯಾಧಿಪತಿ ಶನಿ ಇದ್ದಾಗ ನೀವು ಮಾಡಬೇಕಾಗಿರುವಂಥ ಹನುಮಂತನ ಪ್ರಾರ್ಥನೆ. ಸದಾಕಾಲ ಹನುಮಂತನಿಗೆ ಮನೋಜವ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಥವಾ ಆಂಜನೇಯಾಯ ವಿದ್ಮಹೆ ಕೇಸರಿ ಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅನ್ನುವಂಥ ಮಂತ್ರವನ್ನು ಸದಾಕಾಲ ಪಠಣವನ್ನು ಮಾಡ್ತೀರಿ. ಹನುಮಂತನ ದೇವಸ್ಥಾನಕ್ಕೆ ಹೋಗ್ತಾರಿ. ಆ ಹನುಮಂತನ ಭಜರಂಗಿಯ ನಿಮಗೆ ಅನುಗ್ರಹ ತುಂಬ ಚೆನ್ನಾಗಿ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀವಿ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.